ಮತ್ತೇನು ಹೇಳತ್ತೀರಿಪ್ಪ?
ಮತ್ ನೋಡ್ರಿ, ತಾಳಿನ ಹುಡುಗ ಬಂದಲ್ಲ, ಯಾವ್ರೋ ಇವ?
ಇರ್ಲಿ ಇರ್ಲಿ, ಅವ ಯಾವ ಕಿರವಲ್ಯಾಕ ವಿಷಯಕ್ಕೆ ವಿಷಯ ಬಡ್ದಾಡಿನೋ.
ಏ ಬಡ್ದಾಡ್ರಲ್ಲ.
ಯಾಕಂದ್ರೆ ವಿಷಯಕ್ಕೆ ವಿಷಯ, ಮಾತಕ್ಕೆ ಮಾತ, ಪುರಾಣಕ್ಕೆ ಪುರಾಣ.
ಹೌದು ಹೌದಲ್ಲ.
ಈಗ ಅವ್ರು ಏನು ಮಾತು ಮಾತಾಡ್ಯಾರು?
ಏನ್ ಮಾತಾಡ ತಂಗಿ?
ಬಹಿರಂಗದೊಳಗೊಂದು ಸುದ್ದಿ ಹೇಳತ್ತೇನ್ರಿ ನಮ್ಮ ಬಸವಣ್ಣ.
ಏನಂತ?
ಯಾಕಂದ್ರ ಇಬ್ಬರ ಗಂಡ ಹೆಂಡತಿ ಇದ್ರತ್ತ, ಅವ್ರಿಗೆ ಮಕ್ಕಳಾಗಿದ್ದಿಲ್ಲತ್ತ, ಡಾಕ್ಟರ್ತಿ ಕಡೆ ಹೋದ್ರತ್ತ, ಆಕಿ ಡಾಕ್ಟರ್ತಿ ಚೆಕ್ ಮಾಡ್ಲತ್ತ,
ಹಾ, ಹೌದಾ?
ಅಲ್ಲಿ ಆಕಿ ಕಾಲ್ಮಡಿ ತಗೊಂಡು ಚೆಕ್ ಮಾಡಿರತ್ತ. ಆಮ್ಯಾಲ ಆಕಿಗೆ ಏನು ಹೇಳತ್ತವ್ರು, ನಿನ್ನ ಕಡೆ ಏನು ದೋಷ ಇಲ್ಲಪ್ಪ, ಭೂಮಿ ಕಡೆ ದೋಷ ಐತಿ ಅಂತ ಹೇಳಿ ಡಾಕ್ಟರ್ತಿ ಹೇಳತ್ತ.
ಏನಂತ ಇವ? ಆ ಹೇಳಿದ್ರಂತ.
ಅಲ್ಲ, ನನಗೆ ಸಂಶಯ ಬರ್ತೈತಿ.
ನಿಮ್ದು ಹೆಂಗ್ರಿ ಹೇಳ್ರಲ್ಲ? ಹೌದು,
ಇತ್ತಿತ್ಲಾಗ ಬಂದೀವಿ ದವಾಖಾನಿ, ಡಾಕ್ಟರ, ಆ ಔಷಧಿ ಈ ಔಷಧಿ, ಆ ಗುಳಿಗೆ ಈ ಗುಳಿಗೆ ಈ ಕಡೆ ಬಂದಾಗ್ಯಾವ.
ಬಂದುರ್ಲೆ.
ತಳದಾಗ ಏನೋ ದವಾಖಾನೆಗಳು ಇದ್ದು ಅನ್ರಿ ಮೊದಲು ಮೊಟ್ಟ ಮೊದಲು ದವಾಖಾನೆಗಳು ಇದ್ದಿದ್ದಿಲ್ಲ.
ಇಲ್ಲ, ಏನೂ ಇಲ್ಲ.
ಬರೇ ಮನುಷ್ಯಾಗ ಒಂದು ಏನರೇ ಮಾಡ್ಕೊಂಡು ಖರ್ಚು ಆಗಿದ್ರ ಕಾಂಗ್ರೆಸ್ ಕಸ ತಗೊಂಡ ತಿಕ್ಕಿ ಅದ್ರೊಳಗೆ ತುಂಬಿರಂದ್ರ ಮುಗಿದೋತು, ಹುಣ್ಣು ಮಾಹಿತಿ ತೆತ್ತಿದ್ರ.
ಹಾ, ಖರೆ ಐತಿ, ಖರೆ ಐತಿ.
ಇವ ಗುಳಿಗೆ ಔಷಧಿ, ಅವಾಗ ಗೌಟಿ ಔಷಧಿ, ಈ ಗುಳಿಗೆ ಔಷಧಿ ದವಾಖಾನಿ ಈ ಕಡೆ ಬತ್ತ.
ಹೌದಲ್ಲ? ಹೌದು ಹೌದು.
ನೀ ಹೇಳ್ತಿ ಗಂಡನ ಮಾಡ್ಕೊಂಡ್ರ ಮಕ್ಕಳಾಗ್ತಾವ.
ಹಾ ಹೌದು.
ಗಂಡನ ಮಾಡ್ಕೊಂಡ್ರ ಮಕ್ಕಳಾಗ್ತಿದ್ವು ಅಂದ್ರ ದವಾಖಾನಿಗೆ ಹೋಗೋದೇನೋ ಕೊಳೆಂಬಿದ್ದತಿ,
ಯಾಕೆ ಹೋತಮ್ಮ,
ಹೋಗ್ಬಾರ್ದಲ್ಲ.
ಹೋಗ್ಬಾರ್ದಲ್ಲ?
ಈಗ ನೀನ ಒಂದು ಮಾತು ಹೇಳಿದಿ, ಹುಡುಗ ಹುಡುಗಿನ ಚೆಕ್ ಮಾಡ್ತಾರೋ ಅಂತ ಹೇಳಿದಿ.
ಹೌದು, ಏನು ಹೇಳೇನ್ರಿ? ಹೌದು ಹೌದು.
ನೋಡು, ನಿನ್ನ ಕಡೆ ದೋಷ ಇರ್ಲಿಕ್ಕಂದ್ರ ದವಾಖಾನೆ ಹತ್ತಂಗೆ ಇಲ್ಲ.
ಏ ಎದಕ್ಕೆ ಹೋಗ್ತೀಯ ಅಲ್ಲಿ
ಇನ್ನೊಂದು ಮಾತು ಹೇಳ್ತಾನೆ ಕೇಳ, ನೀ ಹೇಳ್ದಂಗ ಒಂದು ಉದಾಹರಣೆ.
ಹೇಳವ.
ದವಾಖಾನಿಗೆ ಹೋದ ಬಳಕ ಆಯ್ತು, ಎಲ್ಲ ಚೆಕ್ ಮಾಡ್ರು, ಎಲ್ಲನ ಆತು.
ಹೌದು
ಮದುವೆ ಆದ ಬಳಕ 1 ವರ್ಷ ನೋಡ್ರಿ, 2 ವರ್ಷ ನೋಡ್ರಿ, 3 ವರ್ಷ ನೋಡ್ರಿ, 4 ವರ್ಷ ಹೋತ.
ಹೌದು, ಹೋಯ್ತಿಲ್ಲ.
4 ವರ್ಷ ತಕ ನೋಡ್ರು ಮನ್ಯಾಗ ಜರ್ಕರ ಮಕ್ಕಳಾಗ್ಲಿಕ್ಕಂದ್ರ ದವಾಖಾನೆ ಕರ್ಕೊಂಡು ಹೋದ್ರ.
ಹೌದ್ರಿ, ದವಾಖಾನಿಗೆ ಹೋಯ್ತಾರ.
ದವಾಖಾನೆ ಕರ್ಕೊಂಡು ಹೋದ ಬಳಕ ಸೊಲ್ಲಾಪುರ ಅನ್ನುವಂಥ ಸಿಟಿ ಒಳಗೆ ದವಾಖಾನೆ ಕರ್ಕೊಂಡು ಹೋಗಿ ಏನು ಹೇಳ್ತಾರೋ, ಎಲ್ಲ ಥರ ಚೆಕ್ ಮಾಡ್ರ.
ಹಾ, ಏನ್ ಹೇಳ್ತಾರ ಇವ? ಹಾ, ಎಲ್ಲ ತರ ಚೆಕ್ ಮಾಡಿದ್ರಲ್ಲ.
ಇದು ನೀ ನನಗೆ ಮಾತಾಡಿದೇನಂದ್ರೆ ಮಾತಿಗೆ ಮಾತು ಹೇಳತ್ತೀನಿ ನಿನಗ.
ಹೌದು, ಹೇಳವನು ಬಿಡಬೇಡ.
ಎಲ್ಲ ಥರ ಚೆಕ್ ಆತು, ಎಲ್ಲನ ಆತು.
ಹಾ,
ಆದ್ರೂ ಅಲ್ಲಿ ಡಾಕ್ಟರ್ ತಿಗಳು ಏನಂದ್ರು, ಇಲ್ಲಪ್ಪ ಇದು ಯಾಕೋ ಜರನ ಕೆಲಸ ಕೊಡಂಗೆ ಕಾಣಂಗಿಲ್ಲ, ಒಂದ್ ಜರ ನಿನ್ನ ಒಳಗೆ ಒಂದೊಂದು ಕೆಲಸ ಕಮ್ಮಿ ಅದಾವ.
ಏನ್ ಮಾಡ್ತಾರೋ? ಹಾ, ಹೌದು ಹೌದಲ್ಲ? ಹೌದು
ಅವ ಅಂಡಾನು ಅಂತ ಹೇಳಿ ಬರ್ತಾವ, ಅವ ಒಂದ್ ಜರ ನಿನ್ನ ಒಳಗೆ ಕಮ್ಮಿ ಅದಾವು.
ಹೌದು ಹೌದು, ಬರ್ತಾವಲ್ಲ. ಹೌದು.
ಅದಕ್ಕೆ ನಮ್ಮಲ್ಲಿ 12,000 ಒಂದೊಂದು ಇಂಜೆಕ್ಷನ್ ಅದಾವ.
ಹಾ, ಅದಾವಲ್ಲ.
ಮಾತು ವಿಚಾರ ಮಾಡ್ರಿ ದೈವದವ್ರ, ಅವ ಹೇಳಿದ ಮಾತು ಹೇಳತ್ತೀನಿ.
ಏ ಹೇಳಬೇಕ,
12,000 ಒಂದೊಂದು ಇಂಜೆಕ್ಷನ್ ಅದಾವ.
ಅದಾವ ಯಾವ?
ಅವ 3 ತಿಂಗಳ ಒಂದೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋರಿ, 3 ತಿಂಗಳಿಗೆ 12,000 ಒಂದೊಂದು.
ಹಾ, ಹೌದು.
12,000 ಒಂದೊಂದು ಇಂಜೆಕ್ಷನ್ ಅಕ್ಕಿಗೆ ಮಾಡಿದ ಬಳಕ ಅಕ್ಕಿ ಹೊಟ್ಲೆ ಆಗ್ತಿದ್ದಳಂದ್ರ ನಿನ್ನ ಇಂಜೆಕ್ಷನ್ಗೆ ಏನ ಬೆಂಕಿ ಹತ್ತೈತೇನೋ?
ಹಾ, ಇದನ್ನ ಹೇಳ ಬಸು ನೋಡು,
12,000 ಕೊಟ್ಟು ಇಂಜೆಕ್ಷನ್, ಅಲ್ಲಿ ಇಂಜೆಕ್ಷನ್ ಅವು ಬೇರೆ, ಅವು ಚಾಪ್ ಹೆಂಗ, ಅವು ಹಿಡಿದಿಟ್ಟು ಫ್ರೀಜಿನಾಗ ಇಟ್ಟದ ಬೀಜ ಅವು ಬೇರೆ.
ಹೊರಗಿನ ಛಾಪ ಹೆಂಗ್ರಿ? ಹೌದು ಹೌದಲ್ಲ.
ಯಾರಾದ್ರೆ ಸಿಕ್ಕ ಇವ್ ಫೋಟೋ ಹಾಕೊಂಡು ತಿರ್ಗಾವ್ ನಾ ಅಪ್ಪಾರಿ.
ನೋಡ್ರಿ, ನನಗೆ ಹುಟ್ಟೈತೆ ನಾವು.
ಅವು ಇಂಜೆಕ್ಷನ್ ಅಲ್ಲಿ ಇರು, ಆ ಇಂಜೆಕ್ಷನ್ ಅವು ಬೇರೆ.
ಹೌದಲ್ಲ,
ಯಾರದ್ರೆ ಸಿಕ್ಕ ಮೇಲೆ ಯಾರದ್ರೆ ಫೋಟೋ ಹಾಕೊಂಡು ತಿರುಗು ಚಟ ಮಾಡ್ಲಕ್ ಹೋಗಬೇಡ.
ಮಾಡಬೇಡ ಬಸ್ಸು.
ನಿಂದ ಸಿಕ್ಕ ಇಟ್ಕೋ, ಆಯ್ತೇನ್ರಿ ಅಪ್ಪ ಆಗು ಹೆಸರು ತಗೋ.
ಹೌದು ಹೌದಲ್ಲ.
12,000 ರೂಪಾಯಿ ಇಂಜೆಕ್ಷನ್ ಮಾಡಿ ನಾ ಅಪ್ಪ ಆಗೇನಿ ಅಪ್ಪ ಆಗೇನಿ ಅಂದ್ರೆ ನಾದ ಕಬ್ಲಿ ಇಲ್ಲ.
ಇಲ್ಲ.
ಹೆಂಗ ಜರ್ಸಿ ದನಗಳಿಗೆ ತುಂಬಿದಂಗಾಗಲ ಐತಿ ಈಗಿನ ದನಮಾನ ದಿನಮಾನದೊಳಗೆ.
ಏ ಹಂಗ್ರಿ. ಹೌದು ಹೌದು.
ಅದಕ್ಕೆ ಸುಮ್ಮ ಇವೆಲ್ಲ ಮಾತಾಡ್ಸ್ಕೊಳಕ್ ಹೋಗಬೇಡ, ಮಾತಾಡಬೇಡ.
ಹಾ,
ಅದಕ್ಕೆ ಇರ್ಲಿಪ್ಪ, ನೀ ಹೇಳಿದ ಮಾತಿಗೆ ಸುಮ್ಮ ಒಂದು ಮಾತು ನಿನಗೆ ಹೇಳಬೇಕಾಗೈತಿ.
ಮಾತಾಡಬೇಡ ಹೊತ್ತಮ್ಮ. ಹಾ ಹೌದು.
ಈಗೇನು ಹೇಳತಿ, ಒಟ್ಟ ಹೆಣ್ಣಂದ್ರ ಕಮ್ಮಿ ಐತಿ, ಎಲ್ಲ ನಮ್ಮ ಪರಮಾತ್ಮನಿಂದ ಹುಟ್ಟೈತಿ ಅಂತ ನೀ ಹೇಳ್ತಿ.
ಏ ಅಂತ ಹೇಳ್ತಾನೆ ಅವ.
ಅದಕ್ಕೆ ಸಾವಳಗಿ ದಸ್ತಗಿರ್ ಸಾಹೇಬ್ರು ಏನು ಹೇಳ್ಯಾರು?
ಏನಂತ ಹೇಳ್ತಾರೆ ಸಾವಿರ ಗುರುಗಳು?
ಆದಿಯುಗ ಹಿಡದ ಆದಿಶಕ್ತಿ ಎದ್ದ
ಏ ತಾಳೋ. ಹೌದಲ್ಲ.
ಏ ಓದಿ ನೋಡವೇ ದಿನ ಗೊಟ್ಟ, ವಾದ ವಿವಾದ ನಡೆಸೇದ್ಯೋ ಆಡಮೋಟ, ನಿನ್ನ ಕಸಮುಳ ಹಾಡಂಗ ನೋಡಿ ನಿಗಟ್ಟ.
ಗೊಡ್ಡ ಘಾಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಹೌದಲ್ಲ.
ಏ ಕೊಳ್ಳಾಗ ಕಟ್ಯಾರ ಹಳಿ ಮ್ಯಾಟ ತಿಂದಿಯೋ, ಏ ಕೊಳ್ಳಾಗ ಕಟ್ಯಾರ ಏಳೆಂಟ ತಿಂದಿಯೋ. ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ
ಹೊಟ್ಟೆ ಬಂದ ಹೊಟ್ಟೆ ಬಂದ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಾ.
ಹೊಟ್ಟೆ ಬಂದ. ಹೌದವ.
ಹೇ ಪಾರ್ವತಿ ಮಗನಾದು ನೀಲಕಂಠ, ಪರಶಕ್ತಿ ರಚಳ ದಿಕ್ಕಗಳ ಎಂಟ, ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ನೀಲಕಂಠ ತಾಗಿ ಬ್ಯಾಡ ತಾಂಡ.
ಏ ಹರದಿ ಹೃದಯದಿ ಹರ ಜನಸಿದ್ದ ಖಾರೆ,
ಏನಾಯ್ತವ?
ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕೇಳ ಕಿವಿ ಕ್ವಾಟ. ಏ ನಿನಗೇನ ಗೊತ್ತಾದೋ ಗರ್ವೇಷ್ಟ ಕೇಳ.
ಕಿವಿ ಕ್ವಾಟ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದವ.
ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ.
ಪರದೇಟ
ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ಟ ಪಾಠ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಏನಾಯ್ತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದಿ ನೋಡು ನೀ ಸ್ಪಷ್ಟ.
ಪರದೇಟ
ಏ ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ಕೇಳುವ.
ಕೇಳ ಕಿವಿ ಕ್ವಾಟ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ಬಗಲಾಗ ಬಗಲ ತಾಯಿ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ. 33 ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ ತ್ವಾಗ.
ತೊಗಲಾಗ ತೊಗಲ ತಾಯಿ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಹೋಗಲಾಗ ಹಾಗೆ ಹಾಗೆ ಹಾಗೆ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಮುಗಲ.
ಮೊಗಲಾಗ ಮೊಗಲ ಬಲ್ಲ ಮೊಗಲಾಗ
ನೀನು ತಿಳಿದ ನೋಡು ಆಗಲಾಗ.
ಹಾಗೆ ಹಾಗೆ ಹಾಗೆ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೇಲೆ ಅರಿ ಮುಟ್ಟ. ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೇಲೆ ಅರಿ.
ಹೌದಾ?
ಏನ್ ಹೇಳ್ತಾರು?
ಏನಂತ ಹೇಳ್ತಾರೆ ಯವ್ವ?
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದಲ್ಲ.
ಪಾರ್ವತಿಗೆ ಮಗನಾದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಶಾಳ ದಿಕ್ಕಗಳ ಎಂಟ.
ಹೌದು ಹೌದವ್ವ.
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಹೌದು.
ಹರದಿ ಹೃದಯದಿ ಹರ ಜನಿಸಿದ ಖರೆ.
ಖರೆ ಐತಲ್ಲ.
ನಿನಗೇನ ಗೊತ್ತದೋ ಗರ್ವಿಷ್ಟ ಕೇಳ ಕಿವಿ ಕೊಟ್ಟ.
ಹೌದವ್ವ.
ಲಕ್ಷ್ಮೀ ಜಡಿ ಒಳಗಿಂದ ನಾರಾಯಣ ಹುಟ್ಟಿ ಬಂದ.
ಹುಟ್ಟಿ ಬಂದಿದ್ ಖರೆ ಐತಲ್ಲ.
ಶಕ್ತಿ ಪುರಾಣ ಹಿಂಗ ಬರದಿಟ್ಟ.
ಬರದಿಟ್ಟ.
ಆಕಿದಿಂದ ಬ್ರಹ್ಮ ಆದೋ ಪ್ರಕಟ.
ಪ್ರಕಾಶ.
ಅಕಲ ಜಕ ಅಖಿಲ ಸಕಿಲ ಓದಿ ನೋಡ ಜಟ್ಪಟ್ಟ.
ಹೌದು ಹೌದವ್ವ.
ನಾರಿ ಹಣಿ ಒಳಗ 1008 ಬ್ರಹ್ಮಾಂಡ ಐತಿ.
ಖರೆ ಐತಲ್ಲ.
ಇದನ್ನ ಯಾವ ಗ್ರಂಥ ಬರದೈತಿ?
ಯಾವುದು?
ಗಿರವಾಣಿ ಗ್ರಂಥ ಹಿಂಗ ಬರದಿಟ್ಟ ನೋಡು ನೀ ಸ್ಪಷ್ಟ.
ಹೌದವ್ವ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ.
ಹೌದು ಹುಟ್ಟಾರಲ್ಲ.
ಕೂಡಿ ಉಂಡಾರ ಒಂದೇ ಆಗಲಾಗ.
ಆಗಲಾಗ.
ಇಂಥವ್ರನ್ನೆಲ್ಲ ಆದಿಶಕ್ತಿ ತಯಾರು ಮಾಡ್ಲತ್ತೇಳಂದ್ರ ಮತ್ತು ನೀ ಎಲ್ಲಿ ಇದ್ದಿ ಹೋ ಪರಾತ?
ಹೌದು. ಎಲ್ಲಿದ್ದು ಉತ್ತಮ?
ಇವ್ ಏನು ಹೇಳಕತ್ಯ ನೋಡ್ರಿ ನಮ್ಮ ಉತ್ತಮೋಣ.
ಏನು ಹೇಳ್ತಾನ ಉತ್ತಮ?
ಉತ್ತಮ ಮ್ಯಾಲ ಗುತ್ತಮ.
ಚಾಲು ಮಾಡ್ಯಾನ ಅವನು.
ಇವನು ಎತ್ತಮ ಮಾಡೋನು ಇವತ್ತು ಒಟ್ಟ.
ಏ ಎತ್ತೇ ಬಿಡುದು ಇವನು.
ಯಾಕ ಮತ್ತು ಎಲ್ಲ ಆಗ್ಬೇಕಾದ್ರ ನಾ ಬೇಕು ನೋಡಿ ನಿನಗೆ.
ಹಾ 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 ಹಾ.
ನೀ ಎದಕ್ಕೆ ಬೇಕು ನನಗೆ?
ಎದಕ್ಕೆ ಏನು ಕೆಲಸ ಐತಿ?
ನಿನಗೇನು ಬೇಕಂತೇಳಿ ಫೋನದು ಹಚ್ಚೇನಿ, ಟಪಾಲದು ಕಳ್ಸೇನಿ, ಕೈಕಾಲು ವರ್ಷಾಡಿ ಎತ್ತನಿ, ನಾಯಿ ಕುನ್ನಿಕೆತ ಕುನ್ನಿಯಾಗಿ ನೀನಾಗೆ ಬಂದಿ ನನ್ನ ಮನೆಗೆ.
ಇಲ್ಲ. ಇಲ್ಲ. ಏನೂ ಇಲ್ಲ. ಉತ್ತಮ ಮ್ಯಾಲ
ಉತ್ತಮ ನಿನ್ನ ಎತ್ತಮು
ಇಲ್ಲ, ಮ್ಯಾಲ ಗಿಚ್ಮು.
ಅಲ್ಲ ಅಕ್ಕ, ನೀ ನನ್ನ ತ್ಯಾಕ ಬಂದ ಬಳಕೆ ಹುಚ್ಚಪೇಲಿ ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಅಪ್ಪ ಅದ ಅವ್ವ ಅದ.
ನಿನ್ನ ತ್ಯಾಕ ಬಂದ ಬಳಕ ಅವ್ವ ಆದ್ನಿ, ಆಯಿ ಆದ್ನಿ, ಮುತ್ತಿ ಆದ್ನಿ, ಕಾಕ ಆದ್ನಿ, ಇದೆಲ್ಲ ದಂಡಿಗಿಡುವ.
ಹಾ, ಇದನ್ನು ಇಡುವಲ್ಲಿ.
ಮೊದಲು ನೀ ಬಂದದಿ ನನ್ನ ತನಕ ಅದನ್ನ ನೋಡ್ಕೊ.
ಹೌದು ಹೌದಲ್ಲ,
ಸೃಷ್ಟಿ ಮಾಡ್ಬೇಕಾದ್ರೂ ನಿಮ್ಮ ಪರಮಾತ್ಮ ತಾನಾಗೆ ಡೊಗ್ಗಿ ಬಂದ ನನ್ನ ತನಕ ಮಣ್ಣು ಬೇಡ್ಲಾಕ.
ಬಂದಲ್ಲ. ಹೌದ, ಬಂದಾನ.
ಅಲ್ಲಿ ಆದ್ರೂ ನೀನಾಗೆ ಬಂದಿ. ನಾ ಬೇಕಂತೇಳಿ ನೀನಾಗೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನನ್ನ ಮನೆಗೆ ಬಂದಿ.
ಹಾ, ಬಂದಲ್ಲ.
ಇಲ್ಲಿ ಆದ್ರೂ ನೀನಾಗೆ ಬಂದಿ ಉತ್ತಮಟ್ಪ.
ಏ ಇಲ್ಲಿ ಆದ್ರೂ ಇವನ ಬಂದಾನ.
ಮೇಲಾಗಿ ಶರೀರ ಅನ್ನುವಂಥ ಹೆಣ್ತಿ ಎಲ್ಲೈತೆ ತಕ್ಕಿನ ಹುಡುಕ್ಯಾಡ್ಕೋತ, ಜೀವಾತ್ಮ ಅನ್ನುವಂಥ ಗಂಡ ತಾನಾಗೆ ಬಂದ ಹುಡುಕ್ಯಾಡ್ಕೋತ.
ಹಾ ಹಾ ಹಾ, ತಾನಾಗಿ ಬಂದಲ್ಲ.
ಏನ್ ನಾನಾಗೆ ನಿನ್ನ ತಕ ಬಂದ ನೀನು?
ಇಲ್ಲ
ನೀನಾಗೆ ನನ್ನ ತಕ ಬಂದಿ ಅಂದ್ರೆ ನೀ ಭಾಳ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ನಾ ಇದ್ದ ಜಾಗನ್ಯಾಗ ನಿನ್ನ ಕರ್ಸ್ಕೋತನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏ ನಮ್ದು ಫುಲ್ ಐತಿ ಯಾವತ್ತು.
ಏನು ಫುಲ್ ಏನದ ಡಿಗ್ರಿ?
ನಮ್ದು ಡಿಗ್ರಿ ಹೆಚ್ಚೈತೆ ಅತ್ತ.
ಹಾಂ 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 ಹೆಚ್ಚೈತೈತಿ ಏನ?
ಹಾ, ಅದಕ್ಕೆ ಫುಲ್.
ಹಾಂ, ಅದಕ್ಕೆ ನೀರು ತಗೋತ ನಾವು ಕುಡಿಯಾಕ.
ಹಾ, ಮತ್ತೇನು ಹೇಳ್ತಾನೋ?
ಅದಕ್ಕೇನು ಹೇಳಕತ್ಯಾರೀಗ?
ಮತ್ತೇನು ಹೇಳ್ತಾನೆವ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಂತ ಹೇಳತ್ತಿದೀಪ ಅಂದ್ರೆ ಅದಕ್ಕೆ ಈಗೇನು ಕೇಳ್ತಾರೋ?
ಹೌದು ಹೌದು. ಏನಂತೇವ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ.
ಹೌದೇವ.
ಒಳ್ಳೆ ನಿಯಮದಿಂದ ಕೇಳು ತಮ್ಮ ಈ ಸಂದ.
ಸಂದ
ಮೊದಲ ಇದ್ದದಿತ್ತ ಕಾಳಕದೊಂದ.
ಕಾಳಕದ ಹುಂದ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಬಸವಣ್ಣ ನೀ ಇದ್ದಿದ್ದಿಲ್ಲ.
ಏನೇನು ಇರ್ಲಾರ್ದಾಗ. ಹಾ,
ಇದೇನೇನು ಇರುಕಿತ್ತ ಮೊದಲು ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತ.
ಹೌದೇವ,
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ.
ಹುಟ್ಟೈತಿಲ್ಲ
ಬೆಳಕಂದ್ರ ಗಂಡ, ಕತ್ತಲಿ ಅಂದ್ರ ಹೆಣ್ಣ.
ಹೆಣ್ಣಲ್ಲ.
ಕತ್ತಲಿ ಹೊಟ್ಟಿಲೆ ನೀ ಹುಟ್ಟಿವಿನ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ ಅಂದ್ರ ನಿನಗೆ ಜನ್ಮ ಕೊಟ್ಟಕ್ಕೆ ನಾನ.
ಹೌದೌದು ಹೌದು. ನಾವಲ್ಲ ಯಾಕೆ ಹೋತಾಳೆ?
ಹಾ,
ಹಾ,
ಇವೆಲ್ಲಿ ಬರ್ತಿದ್ದು ಹೋತಾಳೆ?
ಎಲ್ಲಿ ಬರ್ತಾನ್ರಿ?
ಗಪ್ಪ ಇರ್ತಿದ್ವಿ. ಇವನು ಪತ್ತೇನೂ ಇಲ್ಲ, ನಾಪತ್ತೇನೂ ಇಲ್ಲ, ಬೇಪತ್ತೇನೂ ಇಲ್ಲ.
ಹೌದ್,
ಎಲ್ಲಿದಾರ ಪರಮಾತ್ಮನ ಏನ್ ಹೇಳ್ತಾನ ಅವನ್?
ಏನ್ ಹೇಳ್ತಾನ್ರಿ?
ತಾಲೂಕಾ ಜಿಲ್ಲಾ ಕೇಳಾನ ಏನ್ ಹೇಳ್ತಾನೋ?
ಇರ್ಲಿ ಇರ್ಲಿ, ಅದ ನಿನಕ ಮುಗಿಸೈತಿ ತಾಲೂಕಾ ಜಿಲ್ಲಾ.
ಹೌದು, ಏನಂತ ಹೇಳ್ತಾನೆ ಇವ?
ಅದಕ್ಕೆ ಈಗೇನು ಹೇಳ್ತಾರಪ್ಪ? ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳ
ಹೌದಲ್ಲ.
ಏ ಮೊದಲಿಗೆ ಜನಸ್ಯಾರ ಪಸಂದ. ಒಳ್ಳೆ ನಿಯಮದಿಂದ ಕೇಳೋ ತಮ್ಮ ಈ ಸಂದ. ಮೊದಲ ಇದ್ದದಿತ್ತ ಕಾಳಕದೊಂದ.
ಕಾಳಗದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಮೊದಲ
ಯಾರಿದ್ರವ?
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ತಾಳ ಸಂದ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಪರಶಕ್ತಿ ಪಾದ ಎತ್ತ ಕೂಡಲೇ
ಏನಾಯ್ತವಾ?
ಏ ಪಾದವೇ ಪೃಥ್ವಿ ಆಗ್ಯಾದ. ಆಪ ತೇಜ ವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಮಣಿಯಿಂದ ನವ ಕಾಂಡ ಹುಟ್ಟಿ ಬಂದು
ಹೌದಲ್ಲ?
ಏ ಹರನ.